ಎಲ್ರಿಗೂ ನಮಸ್ಕಾರ ಏನು ಇವತ್ತು ಸರ್ಕಾರಿ ಪ್ರಥಮ ಜೊತೆ ಕಾಲೇಜಿನ ಆವರಣದಲ್ಲಿ ದೇಶಿಯ ಹಬ್ಬ ಮತ್ತು ನಮ್ಮೂರು ಸಂತೆ ಇವತ್ತು ಪ್ರೋಗ್ರಾಮ್ಗೆ ನಾವು ನಾವು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರ ಅರುಣ್ ಕುಮಾರ್ ಅದೇ ರೀತಿ ನಮ್ಮ ಸ್ನೇಹಿತರ ರಾಜೇಂದ್ರವರು ಮತ್ತು ಎಲ್ಲ ನಮ್ಮ ಸಿಬ್ಬಂದಿಗಳು ನಮ್ಮ ಪ್ರಿನ್ಸಿಪಾಲ್ ಜೊತೆ ಬರೆದು ಎಲ್ಲ ಮಕ್ಕಳ ಜೊತೆ ಸಿಹಿ ಹಂಚ್ಕೊಂತ ಒಂದು ಏನಂದರೆ ಇಲ್ಲಿ ಹೇಳ್ಬೇಕಂದ್ರೆ ನಮ್ಮ ಪ್ರಿನ್ಸಿಪಾಲ್ ಆದ ಮಣೇಂಕಪ್ಪ ಸಾರ್ ಅವರು ಮಕ್ಕಳನ್ನು ಶಿಸ್ತುಬೃದ್ಧಾಗಿ ಗಳಿಸಿ ಶಿಸ್ತೃದ್ದಾಗಿ ವಿದ್ಯೆ ಬೆಳೆಸಿ ಗಳಿಸಿ ಒಳ್ಳೆಯ ಒಂದು ಯಾವತ್ತಾದರೂ ನಾವು ಏನು ಪೋಕಾಗೋದು ಬಂದರೆ ಒಳ್ಳೆ ಶಿಸ್ತಾಗಿರ್ತಾರೆ ಅದನ್ನು ಫಸ್ಟು ಅದು ನಾವು ಅವರಿಗೆ ಅಭಿನಂದಿಸ್ಕೋಬೇಕಂತೆ ಇವಾಗ ಒಳ್ಳೆ ಶಕ್ತಿ ನಮಗೆ ಇಂಥ ಪ್ರಿನ್ಸಿಪಾಲು ನಮ್ಮ ಕಾಲೇಜಲ್ಲಿದ್ದಾರೆ ಅಂದರೆ ಮಕ್ಕಳು ಅಷ್ಟು ಸುಸ್ತಾಗಿದ್ದಾರೆ ಯಾವುದೇ ಒಂದು ಥರ ಇದು ಯಾವುದೇ ಒಳ್ಳೆಯ ಕೆಲಸಗಳು ಮಾಡಿ ಒಳ್ಳೆಯ ಒಂದು ಎಜುಕೇಷನ್ ಮಾಡಬೇಕು ಒಳ್ಳೆ ನಮ್ಮ ಕಾಲೇಜಿಗೆ ಒಳ್ಳೆ ಹೆಸರು ತರಬೇಕು ಒಳ್ಳೆ ನಮ್ಮ ತಾಲೂಕಲ್ಲ ನಮ್ಮ ಸ್ಟೇಟಲ್ಲೇ ಒಳ್ಳೆ ಹೆಸರು ತರಬೇಕು ಅಂತ ಅವರು ಎಲ್ಲ ಮಕ್ಕಳಲ್ಲಿ ಇರ್ತಾರೆ ಅದೇ ರೀತಿ ಇವತ್ತು ಸರ್ಸ್ ಡೇ ಇವು ಬಂದು ನಮ್ಮ ಮಕ್ಕಳು ಮುದ್ದು ಮುದ್ದಾಗಿ ಆ ತಿಂಡಿಗಳನ್ನು ಮಾಡಿದ ನೋಡ್ರಿ ಮುಂದೆ ಇನ್ನೂರು ವರ್ಷಗಳ ಹಿಂದೆ ನಮ್ಮ ತಾತ ಮುರು ಹೆಂಗ್ ಭೀ ಮಾಡ್ತಾ ಇದ್ರು ಅದೇ ಥರ ಏನು ಇವತ್ತು ನೋಡಬೇಕು ರಾಗಿಯಲ್ಲಿ ಸೇವೆಗೆ ಸ್ವೀಟು ಅದೆಲ್ಲ ನೋಡ್ರಿ ನೂರು ವರ್ಷಕ್ಕೆ ಮುಂಚೆ ಹೆಂಗೆ ಏನು ಮಾಡಿದ್ರು ಅದೇ ಥರ ಇಲ್ಲೇ ಮಾಡ್ತಾರೆ ಇಲ್ಲೇ ಕಟ್ ಮಾಡಿಕೊಂಡು ಇಲ್ಲೇ ರೆಡಿ ಮಾಡಿಕೊಡ್ತಾ ಇದ್ದಾರೆ ಮಕ್ಕಳು ಅಷ್ಟು ಇದಾಗಿದ್ದಾರೆ ಚೆನ್ನಾಗಿದೆ ಅದೇ ಒಬ್ಬಟ್ಟಿದೆ ನಾನು ಮುಲಬಾಲ್ ದೋಸೆ ಅಂತಾರಲ್ಲ ಅದಕ್ಕೆ ನಾವು ಈಗ ಮುಲಬಾಲ್ ಒಬ್ಬಟ್ಟು ಅಂತಂಬೋದು ಆ ಥರ ಎಲ್ಲರೂ ಬಂದವರೆಲ್ಲ ತಿಂದು ಚೆನ್ನಾಗಿದೆ ಎಲ್ಲ ಐಟಮು ಸುಮಾರು ನೂರು ಐಟಮ್ ಇದೆ ಎಲ್ಲ ಐಟಮು ನಾನು ಟೇಸ್ಟ್ ಮಾಡಿದ್ದೀನಿ ಫುಲ್ಲಾಗೋ ಇದೆ ಎಲ್ಲ ಮಕ್ಕಳತ್ರ ಒಂದು ಬಿಡೋಕ್ಕಾಗಲಿಲ್ಲ ಒಂದು ಬಿಡೋಕ್ಕಾಗಲಿಲ್ಲ ಒಂದು ಮಕ್ಕಳು ಏನು ಮಾಡಿದ್ರೆ ಇನ್ನೊಂದು ಮಕ್ಳು ಯಾರು ಪ್ರೈಸ್ ಕೊಡೋಣ ಅಂತ ಕೂಡ ಗೊತ್ತಾಗ್ತಿಲ್ಲ ಆ ಥರ ನಮ್ಮ ಮಕ್ಕಳು ಎಲ್ಲರೂ ಚೆನ್ನಾಗಿ ಮಾಡ್ತಾರೆ ಸೂಪರಾಗಿದೆ ಮಾಡಿದೆ ನಾವು ತಿನ್ನಬೇಕು ಒಂದು ಎಲ್ಲ ಐಟಮ್ಮು ನಾನು ಟೆಸ್ಟ್ ನೋಡಿದ್ದೀನಿ ಸೂಪರಾಗಿದೆ ಕೆಲವೊಮ್ಮೆ ಸ್ಕೂಲಲ್ಲಿ ಬಿರ್ಜಾ ಅದೇನು ಬ್ರದರ್ ಅದೆಲ್ಲ ಅದೆಲ್ಲ ಇಲ್ಲ ಆ ಥರ ನಾಟಿ ಸ್ಟೈಲ್ ನಾಟಿ ನಮ್ಮ ಮನೆಗಳಲ್ಲಿ ಯಾವ ಥರ ರೆಡಿ ಮಾಡ್ತು ಆ ಥರ ಅನ್ನ ಸಾಂಬಾರು ಮಜ್ಜಿಗೆ ಚಿತ್ರಾನ್ನ ಅದು ಎಲ್ಲ ನಮ್ಮ ಮನೆಗಳಲ್ಲಿ ಏನು ಮಾಡ್ತು ಅದೇ ಬೇರೆ ಏನೋ ಥರ ಇದು ಹೋಟ್ಲಲ್ಲಿ ಕೊಡ್ತಾರಲ್ಲ ಆಟ ಐಟಮ್ ಯಾವುದೂ ಇಲ್ಲ ನಮ್ಮ ಮನೆಗಳಲ್ಲಿ ಏನು ಐಟಮ್ ಮಾಡ್ತಾರೋ ನಾವು ಹಳೆಯ ಕಾಲದಲ್ಲಿ ಏನೇನು ಮಾಡ್ತಾ ಇದ್ರು ಅದೇ ಥರ ತೋರಿಸಿದಾರೆ ಮಕ್ಕಳು ಅವ್ರಿಗೆ ಫಸ್ಟು ನಮ್ಮ ಎಲ್ಲರಿಂದ ಥ್ಯಾಂಕ್ಸ್ ಅವರು ಒಳ್ಳೆ ಐಟಮ್ ನೋಡಿದ್ರು ಒಂದು ಐಟಮ್ ನೋಡಿದ್ರೆ ಇನ್ನೊಂದು ಐಟಮ್ ತಿನ್ನೋಬೇಕು ಅಷ್ಟು ಒಳ್ಳೆ ಒಳ್ಳೆ ಐಟಮ್ ಮಾಡಿದ್ದಾರೆ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ಮನೆಯಲ್ಲಿ ಥರ ಮಾಡೋ ಆ ಥರ ಮಾಡಿದ್ದಾರೆ ಚೆನ್ನಾಗಿದೆ ಎಲ್ಲ ಐಟಮ್ ಚೆನ್ನಾಗಿದೆ ಎಲ್ಲರೂ ತಿಂದು ಖುಷಿ ಖುಷಿಯಾಗಿ ಎಲ್ಲರೂ ಹೋಗ್ತಾಯಿದ್ರು ಪಾರ್ಸಲ್ಲೂ ತಗೊಂಡೋದ್ರು ನಾವು ತಿಂದಿದ್ವಿ ನಮ್ಮ ಮಕ್ಕಳು ತಿನ್ನಲಿ ನಮ್ಮ ಮನೇಲಿ ಎಲ್ಲರೂ ತಿನ್ನಲಿ ಅಂತ ಪಾರ್ಸಲ್ಗಳು ತಗೊಂಡೋದು ಆ ಥರ ಇತ್ತು ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಒಬ್ಬಿಟ್ಟು ಎಲ್ಲರೂ ಪಾರ್ಸಲು ಆರ್ಡ್ರು ಮಾಡಿದ್ದಾರೆ ಎಲ್ಲ ಐಟಮ್ ತಿಂದು ನಮ್ಗೆ ಒಳ್ಳೆಯ ಒಂದು ಖುಷಿಯಾಯಿತು ಈ ಮಕ್ಕಳ ಹತ್ರ ನಾವೊಂದು ಒಂದು ಇವತ್ತು ಹಂಚ್ಕೊಳ್ಳೋದಕ್ಕೆ ನನಗೆ ಒಳ್ಳೆಯ ಸಂತೋಷವಾಗಿದೆ ಈ ಥರ ಯಾವಾಗ ನೆಕ್ಸ್ಟ್ ಬರೋ ಮಕ್ಕಳು ಕೂಡ ಇದೇ ಥರ ಮಾಡಬೇಕು ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯಂತ ದೊಡ್ಡದಾಗಿ ನಮ್ಮ ಪ್ರಾಂಶುಪಾಲರು ಇಲ್ಲಿ ಪೆಂಡಲ್ ಹಾಕ್ಸೋಕ್ಕೆ ನಾನು ಎಷ್ಟು ಆಗಲಿ ನಾನು ಬಿಡ್ತೀನಿ ಆ ಪೆಂಡಲ್ ಹಾಕ್ಸಿಟ್ಟು ಅಲ್ಲಿ ಹಾಕೋಣ ಎಲ್ಲ ಫುಲ್ಲು ನಮ್ಮ ಮುಳುಗ ನಮ್ಮ ಕಾಲೇಜಲ್ಲಿ ನಮ್ಮವರು ಸಂತೆ ನಮ್ಮ ದೇಶ ಅನ್ನ ಹೆಚ್ಚಿನ ರೀತಿಯಲ್ಲಿ ತಾಲೂಕಲ್ಲ ಗೊತ್ತಾಗಬೇಕು ಆ ಥರ ತಿಳಿಸಿ ಅಚ್ಚು ಹೆಚ್ಚಿನ ರೀತಿಯಲ್ಲಿ ಸೇರಿಸಿ ತೋರಿಸ್ಬೇಕು ಮಕ್ಕಳ ಸಂತೆ ನಾನು ಮನವಿ ಮಾಡ್ತೀನಿ ಚೆನ್ನಾಗಿದೆ ಅದು ಸೂಪರ್ ಓಕೆ ಸರ್ ಥ್ಯಾಂಕ್ ಯು